ಆತ್ಮೀಯರೇ, ಕಲ್ಯಾಣ ಪಟ್ಟಣದ ಅಗ್ರಹಾರದ ಬೀದಿಯಲ್ಲಿ ನಡೆದುಕೊಂಡು ಹೋಗುವ ಮನುಷ್ಯನಿಗೆ ಸೇರಿದ ಜನ ಎಲ್ಲ ಕಲ್ಲಿನಿಂದ, ದೊಣ್ಣೆಯಿಂದ, ಕೈಗೆ ಏನು ಸಿಗುತ್ತದೆ ಅದರಿಂದ ಹೊಡೆದಿದ್ರು. ದೇಹದ ತುಂಬೆಲ್ಲ ರಕ್ತ ಸುರಿತಾ ಇತ್ತು. ಯಾರೋ ಒಬ್ಬ ಪುಣ್ಯಾತ್ಮ ಕಲ್ಲನ್ನೊಗದ, ತಲೆಗೆ ಬಿತ್ತು. ಕಣ್ಣು ಮಂಜು ಮಂಜಾಗಿ ಮುಂದಿನ ದಾರಿ ಕಾಣದೇ ಇರುವಂತಹ ಸಂದರ್ಭ, ತಲೆಗೆ ಬಿದ್ದ ಏಟಿನಿಂದ ಕಣ್ಣು ಕಾಣದೇ ಇರುವಂತಹ ಸಂದರ್ಭ, ಇನ್ನೇನು ಎಡವಿ ಬೀಳುತ್ತಾನ ಅನ್ನುವಂತಹ ಸಂದರ್ಭದಲ್ಲಿ ಎಡವಿ ಬೀಳುವ ಮನುಷ್ಯನನ್ನ ಹಿಡಿದು ನಿಲ್ಲಿಸಿದ. ಹಿಡಿದು ನಿಲ್ಲಿಸಿದ ಕ್ಷಣ ಆ ಬೀಳುವಂತ ವ್ಯಕ್ತಿ ಅಂದ, ಕೊನೆಗೂ ಬಂದೆಯಾ ಬಸವಣ್ಣ ಅಂದ. ಕೊನೆಗೂ ಬಂದೆಯಾ ಬಸವಣ್ಣ ಅಂದ. ಹಾಗಾದ್ರೆ ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಕತೆ ಬಹಳ ದೊಡ್ಡದಿದೆ, ನಾನು ಅಷ್ಟು ಹೇಳಿಕ್ ಹೋಗ್ಲಿಲ್ಲ, ಸಂಬೊಳ್ಳಿಯ ನಾಗ ಅಂತ. ಕೊನೆಗೂ ಬಂದೆಯಾ ಬಸವಣ್ಣ. ಬಸವಣ್ಣರು ಹೇಳ್ತಾರೆ, ಕಣ್ಣು ಕಾಣ್ತಾ ಇಲ್ಲ, ಮಂಜಾಗಿದೆ, ಬೀಳ್ತಾ ಇದೆಯಾ, ನಾನು ಎತ್ತಿಡ್ದಿದ್ದೇನೆ, ನಾನೇ ಅನ್ನೋದು ನಿನಗೆ ಹೇಗೆ ಗೊತ್ತಾಯ್ತು ಅಂತ ಬಸವಣ್ಣವರ ಪ್ರಶ್ನೆಗೆ ಆ ನಾಗ ಉತ್ತರ ಕೊಡ್ತಾನಂತೆ, ಈ ನಾಡಿನಲ್ಲಿ ಈ ನೆಲದಲ್ಲಿ ಬಿದ್ದವರನ್ನ ಎತ್ತಿ ಹಿಡಿಯುವ ಶಕ್ತಿ ಯಾವುದಾದ್ರೂ ಇದ್ರೆ ಅದು ಬಸವಣ್ಣನೇ ಹೊರತು ಮತ್ತಾರು ಅಲ್ಲ. ಬಸವಣ್ಣನೇ ಮತ್ತಾರು ಅಲ್ಲ, ಮತ್ತಾರು ಅಲ್ಲ. ಅವನೊಂದು ಕ್ಷಣ ಉಪಚರಿಸಿ ಮಹಾಮನಿಗೆ ಕರೆದುಕೊಂಡು ಹೋಗಿ ಮಹಾಮನೆಯಲ್ಲಿ, ಏ ಗಂಗಾ, ಏ ನೀಲ, ಯಾರು ಬಂದಿದ್ದಾರೆ ನೋಡಿಲ್ಲಿ ಅಂತ ಬಸವಣ್ಣನವರು ಹೇಳಿದರೆ, ಕೂಡಲ ಸಂಗಮ ದೇವನನ್ನ ಮನೆಗೆ ಬರಮಾಡಿಕೊಂಡಿದ್ದೀರಿ, ಹೊರಗೆ ನಿಲ್ಲಿಸಿ ಹೇಳ್ತಾ ಇದ್ದೀರಲ್ಲ, ಒಳಗೆ ಕರೆದುಕೊಂಡು ಉಪಚರಿಸಬಾರದೆ ಅಂದಂತಹ ಮಹಾ ವ್ಯಕ್ತಿತ್ವದ ತಾಯಿಗಳು ಆ ಗಂಗಾಂಬಿಕೆ, ನೀಲಾಂಬಿಕೆ. ಜಾತಿ, ಮತ, ಪಂಥ, ದ್ವೈತ, ಅದ್ವೈತ, ಒಳಗ ಹೊರಗ, ಕರಿಯ ಬಿಳಿಯ, ಮೇಲೆ ಕೆಳಗೆ, ಬಡವ ಬಲ್ಲಿದ ಎಲ್ಲವನ್ನ ಹೊಡೆದೋಡಿಸಿ ಎಲ್ಲರಲ್ಲಿರುವುದು ಒಂದೇ ಒಂದು, ಅದು ಮನುಷ್ಯತ್ವ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ. ಎಂತ ಮಾತ್ರಿ! ಪ್ರೀತಿ ಮಾಡೋದನ್ನು ಕಲಿಯೋಣ, ಟೀಕೆ ಟಿಪ್ಪಣಿಗಳನ್ನು ಮಾಡೋದು ಕಲಿಯೋದಲ್ಲ, ಮತ್ತೊಬ್ಬರನ್ನ ನಿಂದಿಸಿ ಮತ್ತೊಬ್ಬರಿಗೆ ಕುಹಕ ಮಾತುಗಳನ್ನು ಆಡುವುದನ್ನು ಕಲಿಯೋದಲ್ಲ. ಪರಸ್ಪರರ ಪ್ರೀತಿ ಎಲ್ಲಿಯದ, ಪರಸ್ಪರರ ವಿಶ್ವಾಸ ಎಲ್ಲಿಯದ, ಪರಸ್ಪರರ ನಂಬಿಕೆ ಎಲ್ಲಿಯದ, ಪರಸ್ಪರರು ವಿನೂತವಾಗಿ ಎಲ್ಲಿ ಬದುಕ್ತಾರೆ ಅಲ್ಲಿ ಬಸವಾದಿ ಶಿವಶರಣರು ಜೀವಂತವಾಗಿರ್ತಾರೆ, ಜೀವಂತವಾಗಿರ್ತಾರೆ. ಬಸವಾದಿ ಶಿವಶರಣರು ಜೀವಂತವಾಗಿರ್ತಾರೆ. ನಮ್ಮ ಪ್ರೀತಿಯ ಮುಖಾಂತರ ಅವರನ್ನ ಜೀವಂತವಾಗಿಡಬೇಕಲ್ಲ. ಏನು ಕೊಟ್ರು? ನಿನಗೇನೋ ಬಹಳ ಮಾಡಂತ ಹೇಳಿಲ್ಲ, ಅಥವಾ ನಿನ್ನ ಆತ್ಮಕ್ಕೋಸ್ಕರ, ನಿನ್ನ ಆತ್ಮ ಉದ್ಧಾರಕ್ಕಾಗಿ ನಿನ್ನ ಬದುಕಿಗಾಗಿ ಮನೆ ಬಿಟ್ಟು, ಹೆಂಡತಿ ಬಿಟ್ಟು, ಮಕ್ಕಳನ್ನ ಬಿಟ್ಟು, ಕಟ್ಟಿದ ಮನೆ, ಹಿಡಿದ ಹೊಲ, ಪ್ರೀತಿಸಿದ ಹೆಂಡತಿ, ಮೋಹಿಸಿದ ಮಕ್ಕಳು, ಕೂಡಿಟ್ಟ ಚಿನ್ನ ಬೆಳ್ಳಿ ಎಲ್ಲ ಬಿಟ್ಟು ಅರಣ್ಯಕ್ಕೆ ಹೋಗಿ ಗಡ್ಡ ಮೀಸಿ ಬಿಟ್ಟು ಗಡ್ಡೆಗೆನಸು ತಿಂದು ಮಳಿಗೆ ಬಿಸಿಲಿಗೆ ಚಳಿಗೆ ದೇಹ ದಂಡಿಸಿ ತಪಸ್ಸು ಮಾಡಲಿಲ್ಲ ಮಾಡುವಂತ ಹೇಳಲಿಲ್ಲ ಶರಣರು. ಹೆಂಡತಿಯ ಮಧ್ಯದಲ್ಲಿ ಮಕ್ಕಳನ್ನ ಪ್ರೀತಿಸುತ್ತಾ ಸಂಸಾರವನ್ನ ಮಾಡುತ್ತಾ ಮತ್ತೊಬ್ಬರನ್ನ ಪ್ರೀತಿಸುವುದನ್ನ ಕಲಿತಿ ಅಂದ್ರೆ ನಿನ್ನ ಬದುಕು ಮುಕ್ತವಾಗ್ತದೆ ಅಂತ ಕಲಿಸಿಕೊಟ್ಟವರು ಬಸವಾದಿ ಶಿವಶರಣರು. ಏನು ಬಂದಿರಿ ಹದುಳವಿದ್ದಿರಿ, ನಮ್ಮ ಅಜ್ಜವ್ರು ಹೇಳಿದ್ರಿಗಾಗ್ಲೇ, ಏನು ಬಂದಿರಿ, ಬಂದವಂಗ ಬಾಪ ಆರಾಮದಿಯೇನ ಅಂತ ಕೇಳಿದ್ರೆ ನಿಮ್ಮ ಮೈಯಾಗಿನ ಸೊಕ್ಕ ಕಡಿಮೆ ಆಗ್ತದೆ. ಏನ್ ಮಾಡ್ಬೇಕಾಗಿಲ್ಲ ನೀನ್. ಏನು ಅದ್ಭುತ ಹೇಳಿದ್ರಿ. ಮನುಷ್ಯ ದುಡಿಯಪ್ಪ, ದುಡ್ದಿದ್ದನ್ನ ಹಚ್ಕೊಡ್ ತಿನ್ನು. ಅದನ್ನೇ ಕೊಟ್ಟಿದ್ದು ಶರಣರು. ಒಂದು ಕಾಯಕ, ಇನ್ನೊಂದು ಹಾ ಒಂದು ಕಾಯಕ, ಇನ್ನೊಂದು ದಾಸೋಹ. ಎಂಥ ಅದ್ಭುತದ ಕೊಡುಗೆ. ನಾ ಬಹಳ ಆಳಕ್ಕಿಳಿದು ಮಾತಾಡಕ್ ಹೋಗೋದಿಲ್ಲ. ಕಾಯಕದ ವ್ಯಾಖ್ಯಾನವನ್ನು ಒಬ್ಬರು ಶರಣರು ಬಹಳ ಚಂದ ಮಾಡ್ತಾರೆ, ಕೇಳ್ರಿ, ಒಂದೇ ಮಾತಲ್ಲಿ ಹೇಳ್ತೀನಿ. ಕಾಯಕದ ವ್ಯಾಖ್ಯಾನವನ್ನು ಒಬ್ಬರು ಶರಣರು ಬಹಳ ಚಂದ ಮಾತ್ ಮಾಡ್ತಾರೆ. ಏನ್ ಹೇಳಿದ್ರು? ನಿಮ್ ನಿಮ್ ದೃಷ್ಟಿಯಲ್ಲಿ ಯಾರು ಬಡವರು, ಯಾರು ಶ್ರೀಮಂತರು? ಮಹಾದೇವಿ ಭೂಪಾಲ ಮತ್ತು ಮಹಾದೇವಿ ಒಂದು ಸಂವಾದನೆ ನಡೀತದ ಶೂನ್ಯ ಸಂಪಾದನೆಯಲ್ಲಿ. ಅದೆಲ್ಲ ಹೋಗ್ಬೇಕಾಗಿಲ್ಲ. ಒಂದು ಮಾತು ಹೇಳ್ತಾನೆ ಮಹಾದೇವ ಭೂಪಾಲ, ಯಾರು ಬಡವರು, ಯಾರು ಶ್ರೀಮಂತರು? ಈಗ ನೀವು ಯಾರು ಶ್ರೀಮಂತರು ಅಂತ ಕೇಳಿದ್ರೆ ನೀವೇನ್ ಹೇಳ್ತೀರಿ? ದೊಡ್ಡ ಮನಿ ಇರ್ಬೇಕ್ರಿ, ನಾಲ್ಕಾರು ಆಳ್ ಇರ್ಬೇಕ್ರಿ, ನಾಲ್ಕಾರು ಕಾರ್ ಇರ್ಬೇಕ್ರಿ, ಮತ್ತೊಂದು ಇರ್ಬೇಕ್ರಿ, ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೇಕ್ರಿ, ಬಂಗಾರ ಇರ್ಬೇಕ್ರಿ. ಆದ್ರೆ ಶರಣರು ಹೇಳ್ತಾರೆ, ಬಡವರ ಶ್ರೀಮಂತರ ಕಾಯಕದ ವ್ಯಾಖ್ಯಾನವನ್ನ ಮಾಡ್ತಾರೆ ಶರಣರು. ದುಡಿಯದೆ ತಿನ್ನುವವನು ಶ್ರೀಮಂತನಾಗಿದ್ದರೂ ಬಡವನೇ. ದುಡಿಯದೆ ತಿನ್ನುವವನು ಶ್ರೀಮಂತನಾಗಿದ್ದರೂ ಬಡವನೇ, ದುಡಿದು ತಿನ್ನುವವನು ಶ್ರೀಮಂತನಾಗಿದ್ದರೂ ಏನು? ಹಾ, ಶ್ರೀ ಬಡವನಾಗಿದ್ದರೂ ಶ್ರೀಮಂತನೇ. ನಾನು ಸ್ವಲ್ಪ ತಪ್ಪಿದೆ. ದುಡಿದು ತಿನ್ನುವವನು ಬಡವನಾಗಿದ್ದರೂ, ಇದು ಕಾಯಕದ ವ್ಯಾಖ್ಯಾನ. ಇಷ್ಟು ತಿಳ್ಕೊಂಡು ಬಿಟ್ರೆ ಬಸವಾದಿ ಶರಣರ ಬದುಕು ನಮ್ಗೆ ಅರ್ಥ ಆಗ್ತದೆ. ದುಡಿಯಪ್ಪ, ದುಡ್ದಿದ್ದನ್ನು ಒಬ್ಬನೇ ತಿನ್ನಬೇಡಪ್ಪ, ನಾಲ್ಕು ಮಂದಿನ ಕರ್ಕೊಂಡು ತಿನ್ನಪ್ಪ, ಇದು ದಾಸೋಹ. ನೀವೇನ್ ತಿಳ್ಕೊತೀರಿ? ಮಠದೊಳಗೆ ನಡೆಯೋದು, ಜಾತ್ರೆಯೊಳಗೆ ನಡೆಯೋದು, ಗುಡಿಯಾಗ ನಡೆಯೋದು ದಾಸೋಹ ಅಂತ ತಿಳ್ಕೊತೀರಿ. ಅವ್ರು ಹೇಳ್ತಾರೆ ಏನು, ದಾಸೋಹ ಮಠದೊಳಗೆ ನಡೆಯೋದು ಮಾತ್ರ ಅಲ್ಲ, ನಿನ್ನ ರತ್ ನಿನ್ನ ಹತ್ರ ಒಂದು ರೊಟ್ಟಿ ಇತ್ತು ಅಂದ್ರೆ ನಾಲ್ಕು ಜನರನ್ನ ಕರ್ಕೊಂಡು ಹಂಚ್ಕೊಂಡು ತಿಂದುಬಿಟ್ಟಿ ಅಂದ್ರೆ ನೀ ದಾಸೋಹ ಮಾಡಿದಂಗೆ.
ಎಷ್ಟು ಚಲೋ ಮಾತುಗಳು ನೋಡ್ರಿ. ಹಿಂಗ್ ಬದುಕೋದ್ರಿಂದ, ಹಿಂಗ್ ಪ್ರೀತಿಸುವುದರಿಂದ ಬಸವಣ್ಣನ ಪ್ರೀತಿಯ ಪಾತ್ರಕ್ಕೆ ನಾವೆಲ್ಲ ಗುರಿ ಆಗ್ಲಿಕ್ಕೆ ಸಾಧ್ಯ ಅದೇ. ದುಡಿಬೇಕು, ದಾಸೋಹ ಮಾಡ್ಬೇಕು. ನಮ್ಮ ಕನ್ನಡದಲ್ಲಿ ಇನ್ನೂ ಒಂದು ಚಲೋ ಮಾತದ, ಭಾಳ ಚಲೋ ಮಾತದ. ಅದನ್ನ ಹೇಳಿದ್ರೆ ಇನ್ನೂ ಚಂದ ತಿಳಿತದ ನಿಮಗೆ. ಏನ್ ಹೇಳ್ತಾರ ಕನ್ನಡದ ಗರತಿ ಒಂದು ಭಾಳ ಚಲೋ ಮಾತು ಹೇಳ್ತಾರೆ, ಕರ್ಕೊಂಡು ತಿನ್ನವನು ಹೊಟ್ಟಿ ಎಂದು ಹಸಿಯಂಗಿಲ್ಲ, ಮುಚ್ಕೊಂಡು ತಿನ್ನವನು ಹೊಟ್ಟಿ ಎಂದು ತುಂಬಂಗಿಲ್ಲ. ಇದನ್ನು ಕಲಿಸಿದವರು ಶರಣರು. ದುಡಿ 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 ದುಡಿ, ನಿನ್ನ ಜಾತಿ, ನಿನ್ನ ಮತ, ನಿನ್ನ ಪಂಥ, ನಿನ್ನ ದ್ವೈತ, ನಿನ್ನ ಅದ್ವೈತ, ನಿನ್ನ ಶಿಕ್ಷೆ ಅದ್ವೈತ ಯಾವುದು ಬೇಕಾಗಿಲ್ಲ. ಕೊಲ್ಲುವನೆ ಮಾದಿಗ, ಹೊಲಸು ತಿಂಬುವನೆ ಹೊಲೆಯ, ಕುಲಬೇನು ಕುಲಬೇನು ಅವಂದಿರ ಕುಲಬೇನು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವನೆ ಕೂಡಲ ಸಂಗಮ ದೇವ. ನೋಡ್ರಿ ಎಷ್ಟು ಚಲೋ ಮಾತು. ಊರ್ ಹೊರಗಿರೋರ್ನ ಅವರು ಅಂತ ಕರಿತಿ ನಾವು. ಶರಣರು ಹೇಳಿದ್ರು, ಊರ್ ಹೊರಗಿರೋರು ಅವರಲ್ಲ. ಯಾರು ಅವರು ಅಂದ್ರ ಯಾರು ಮತ್ತೊಬ್ಬನ ಕಿಸೆ ಕತ್ತರಿಸ್ತಾನ, ಯಾರು ಮತ್ತೊಬ್ಬನ ಹೊಟ್ಟೆ ಮೇಲೆ ಕಾಲು ಕೊಟ್ಟು ತನ್ನ ಹೊಟ್ಟೆ ತುಂಬಿಸ್ಕೊಳ್ತಾನ, ಯಾರು ಮತ್ತೊಬ್ಬನ ಮನೆಯನ್ನ ಕುರಿದು ಮನೆಯನ್ನ ಬೀಳಿಸಿ ತನ್ನ ಮನೆಯನ್ನ ಕಟ್ಟಿಕೊಳ್ತಾನ, ಅವನಿಗೆ ಹೊಲೆಯಾನಬೇಕು ಹೊರತು ಊರು ಹೊರಗಿದ್ದವರು ಹೊಲೆಯರಲ್ಲ ಅಂತಕ್ಕಂಥ ಮಾತನ್ನ ಶರಣರು ಹೇಳ್ತಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವನು. ಬಂಧುಗಳೇ, ಒಟ್ಟಿನ ತಾತ್ಪರ್ಯ ಇಷ್ಟೇ. ಪರಸ್ಪರರ ಪ್ರೀತಿ, ಪರಸ್ಪರರ ನಂಬಿಕೆ ಇವು ನಮ್ಮನ್ನ ಬಸವಣ್ಣನ ಹತ್ರ ಕರೆದುಕೊಂಡು ಹೋಗ್ತಾವೆ ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಮರೆಯುವಂತಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಲಿಂಗಾಯತ ಬಸವ ಅಭಿಯಾನ ಸಂಸ್ಕೃತಿ ನಾಡಿನ ತುಂಬೆಲ್ಲ ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತು ನಮ್ಮ ಗದಗ ಶಹರಕ್ಕೆ ಬಂದಿದೆ. ನಮ್ಮ ತೋಂಟದಾರ್ಯ ಜಗದ್ಗುರು ಮಹಾಸನ್ನಿಧಿಯ ಪೀಠ ಅದು ಬಹಳ ಅದ್ಭುತವಾಗಿರ್ತಕ್ಕಂಥ, ಹಿಂದಿನ ಪೂಜ್ಯರು ಕನ್ನಡಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು, ಕನ್ನಡದ ಜಗದ್ಗುರುಗಳಾಗಿ ಈ ನಾಡಿನಲ್ಲಿ ಶೋಭಿಸಿರ್ತಕ್ಕಂಥವರು. ಈಗಿನ ಪೂಜ್ಯರು ಸಾಹಿತ್ಯ, ದಾಸೋಹ, ಬಸವ ಸಂಸ್ಕೃತಿ ಅಭಿಯಾನ ಅದ್ಭುತವಾಗಿರ್ತಕ್ಕಂಥ ಕಾರ್ಯಗಳು ಶ್ರೀಮಠದಿಂದ ನಡೀತಾ ಇದ್ದಾವೆ. ಈ ನಮ್ಮ ಗ್ರಾಮಕ್ಕೆ ಆಗಮಿಸಿ ತಾವೆಲ್ಲ ಬಹಳ ಅದ್ಭುತವಾಗಿ ಇದರಲ್ಲಿ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ಮಾತಿಗೆ ವಿರಾಮ ಕೊಡ್ತೀನಿ.